ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ದೋಸೆ ಮಾಡಿದ್ದೆ. ದೋಸೆನ ಹೇಗೆ ಮಾಡೋದನ್ನು ನೋಡಿ. ಮೊದಲಿಗೆ ನಾನು ರೇಷನ್ ಅಕ್ಕಿನ 3 ಕಪ್ ತೊಗೊಂಡಿದ್ದೆ, 1 ಕಪ್ ಉದ್ದಿನಬೇಳೆ ತೊಗೊಂಡಿದ್ದೆ. ಅದನ್ನು 6 ತಾಸು ನೆನೆ ಇಟ್ಟೆ. ಆಮೇಲೆ ಸಂಜೆ ಏನಂತಂದರೆ ನುಣ್ಣಗೆ ರುಬ್ಕೊಂಡೆ. ಈಗ ದೋಸೆ ಹಿಟ್ಟು ರೆಡಿಯಾಗಿದೆ, ಭಾಳಷ್ಟು ಸ್ಮೂತಾಗಿದೆ. ನಾವು ನುಣ್ಕೋಬೇಕಾದ್ರೇ ಸ್ಮೂತಾಗಿ ಗ್ರೈಂಡ್ ಮಾಡ್ಕೋಬೇಕು. ಈಗ ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ಮೊದಲು ಬೆಳ್ಳುಳ್ಳಿಯನ್ನು ಹಾಕಿದ್ದೆ, ಒಂದು 2 ಮೆಣಸಿನ್ಕಾಯಿ ಹಾಕಿದ್ದೆ, ಕೊತ್ತಂಬರಿ ಸೊಪ್ಪು ಹಾಕಿದ್ದೆ, ಆಮೇಲೆ ಕೊಬ್ಬರಿ ಹಾಕಿ ಇನ್ನೂ ಸ್ವಲ್ಪ ಪುಟಾಣಿಯನ್ನು ಹಾಕಬೇಕು. ಹಾಕಿದ ನಂತರ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಸ್ಮೂತಾಗಿ ಏನಂತಂದರೆ ರುಬ್ಕೋಬೇಕು. ಸ್ಮೂತಾಗಿ ಇದನ್ನು ರುಬ್ಕೊಂಡ ನಂತರ ಇವಾಗ ಏನಂತಂದರೆ ಇದಕ್ಕೆ ಒಗ್ಗರಣೆಯನ್ನು ಕೊಡೋದು. ಗ್ಯಾಸ್ ಮೇಲೆ ಬೊಗಣೆಯನ್ನು ಇಟ್ಟು ಇವಾಗ ಸ್ವಲ್ಪ ಒಂದು 2 ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕೋದು. ಎಣ್ಣೆಯನ್ನು ಹಾಕಿದ ನಂತರ ಸಾಸಿವೆಯನ್ನು ಹಾಕೋದು. ಆಮೇಲೆ ಕರಿಬೇವು ಹಾಕ್ಕೊಂಡು ಈ ನುಣ್ಣಗೆ ಮಾಡಿರುವಂಥ ಎಲ್ಲ ಮಿಶ್ರಣವನ್ನು ಅದರೊಳಗೆ ಸುರ್ಕೊಳ್ಳೋದು. ಸುರ್ಕೊಂಡ ನಂತರ ಸ್ವಲ್ಪ ಹೊತ್ತು ಬಿಸಿ ಆಗೋ ತನಕ ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ನಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಆಯಿತು. ಇವಾಗ ಚಟ್ನಿ ರೆಡಿ ಆಯಿತು. ಇವಾಗ ನಾನೇನಂತಂದರೆ ದೋಸೆ ಹಾಕ್ತೀನಿ. ಈಗ ದೋಸೆ ಹಿಟ್ಟಂತೂ ಸೂಪರಾಗಿದೆ. ಇವಾಗ ನಾವು ದೋಸೆ ತವೆಯನ್ನು ಗ್ಯಾಸ್ ಮ್ಯಾಗ ಇಟ್ಕೊಂಡು ಇವಾಗ ನೋಡಿ ನಾನು ದೋಸೆನ ಹಾಕ್ತಾಯಿದ್ದೀನಿ. ಈ ರೀತಿ ನಾವು ಏನಂತಂದರೆ ಹಾಕ್ಕೊಳ್ಳೋದು. ಹಾಕೊಂಡ ನಂತರ ಇವು ಸೂಪರಾಗಿ ಬರ್ತವೆ. ನಾವೇನಂತಂದರೆ ಚೆನ್ನಾಗಿ ನಾವು ಎಲ್ಲ ಸರಿಯಾದ ಮೆಜರ್ಮೆಂಟಲ್ಲಿ ಹಾಕ್ಕೊಂಡ್ರೆ ದೋಸೆನೂ ಸೂಪರಾಗಿ ಬರ್ತಾವೆ. ಈ ರೀತಿಯಾಗಿ ನಾನು ದೋಸೆ ಮಾಡಿದೆ. ದೋಸೆ ಅಂತೂ ಸೂಪರಾಗಿದ್ದು. ಓಕೆ ಫ್ರೆಂಡ್ಸ್, ಇವಾಗ ದೋಸೆ ಮತ್ತು ಚಟ್ನಿ ಮಾಡೋದು ಮುಗೀತು. ಇವಾಗ ಏನಂತಂದರೆ ಸರ್ವ್ ಮಾಡೋಣ. ಇವಾಗ ನಾಷ್ಟಾ ಪ್ಲೇಟಲ್ಲಿ ದೋಸೆನ ಇಡ್ತಾಯಿದ್ದೀನಿ. ಹಾಗೆ ಚಟ್ನಿಯನ್ನು ಕೂಡ ಹಾಕ್ತಾಯಿದ್ದೀನಿ. ಚಟ್ನಿಯನ್ನು ಸರ್ವ್ ಮಾಡ್ತಾಯಿದ್ದೀನಿ. ಇವಾಗ ಸಾಂಬಾರನ್ನು ಸ್ವಲ್ಪ ಮಾಡಿದ್ದೆ, ಅದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಓಕೆ, ಇವತ್ತಿನ ನಾಷ್ಟ ರೆಡಿ ಆಯಿತು. ನಿಮಗೆ ಈ ರೀತಿ ನಾಷ್ಟ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.